ನಮಸ್ಕಾರ ಗೆಳತಿಯರೇ, ಸಿರಿ ಚಾನಲ್ಗೆ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ಮಂಡೇ ಐತ್ರಿ, ಹುಡುಗರು ಸ್ಕೂಲ್ ಸೂಟಿ ಇರ್ತೈತಿ. ನಮ್ಮ ಅಡ್ಗೆ ಸೊಕಾಸ್ ಚಾಲು ಆಕೈತಿ ನೋಡ್ರಿ. ಸ್ವಲ್ಪ ಲೇಟಾಗಿ ಸ್ಟಾರ್ಟ್ ಮಾಡ್ತೀವಿ. ಮೊದಲಿಗೆ ಚಾ ಕಿಟ್ಟಿ ನೋಡ್ರಿ, ಮುಂಜಾನೆದ್ದು ಎಲ್ಲರಿಗೆ ಚಾ ಬೇಕಾಗ್ತೈತಿ. ಸಂಡೇ ವಿಡಿಯೋ ಎಲ್ಲರೂ ನೋಡಿರಂತ ಅಂದ್ಕೊತೀನಿ. ಸಂಡೇ ಸ್ಪೆಷಲ್ ನಮ್ಮದು ಸ್ನ್ಯಾಕ್ಸ್, ಸಂಡೇ ಸ್ನ್ಯಾಕ್ಸ್ ಮಸಾಲ ಚುನ್ಮುರಿ ಮಾಡಿದ್ವಿ. ಗಿಚ್ ಗಿಲ್ಗಿಲಿ ಪ್ರೋಗ್ರಾಮ್ ನೋಡ್ಕೋತಾ ಎಲ್ಲರೂ ಎಂಜಾಯ್ ಮಾಡ್ಕೋತಾ ತಿಂದ್ವಿ. ಇನ್ನೂ ನೋಡಿಲ್ಲ ಅಂದ್ರೆ ಮೇಲ್ಗಡೆ ಐ ಕಾರ್ಡ್ನಲ್ಲಿ ಲಿಂಕ್ ಕೊಟ್ಟಿನಿ ನೋಡ್ರಿ, ಅದ್ರ ಮೇಲೆ ಕ್ಲಿಕ್ ಮಾಡೋದ್ರ ಮೂಲಕ ನೀವು ಸಂಡೇ ವಿಡಿಯೋವನ್ನು ನೋಡ್ಬೋದು. ಹಾಗೆ ನನ್ನ ಚಾನಲ್ನಲ್ಲಿ ರೆಸ್ಟೋರೆಂಟ್ ಸ್ಟೈಲ್ನಲ್ಲಿ ಮಾಡಿರುವಂತಹ ಬಟರ್ ಕುಲ್ಚಾ ಮತ್ತು mix veg ಪಲ್ಯ, ಅದೇ ರೀತಿಯಾಗಿ ಗೀ ರೈಸ್ ರೆಸಿಪಿಯನ್ನು ಅಪ್ಲೋಡ್ ಮಾಡೀನಿ. ಒಂದೇ ವಿಡಿಯೋದಲ್ಲಿ ಮೂರು ರೆಸಿಪೀಸ್ಗಳನ್ನು ನೀವು ನೋಡ್ಬೋದು. ನಮ್ಮ ಮನೆಯವರು ಚಹಾ ಕುಡ್ದು ವಾಕಿಂಗ್ ಹೋಗ್ತಾರೆ, ಮುಂದಿನ ಕೆಲಸ ನಾವು ಚಾಲು ಮಾಡ್ತೀವಿ. ಎಲ್ಲ ಕಸ ಗುಡ್ಸೋದಾಗೈತಿ, ಅಂಗಳ ಕಸ ಆಗೈತಿ, ಮನೆ ಕಸ ಆಗೈತಿ. ಎಲ್ಲ ಆದಮೇಲೆ ಒಂದು ಐದು ನಿಮಿಷ ಶಾಂತ ಕೂತು ಚಹಾ ಕುಡ್ದಾಗ ಸಮಾಧಾನ ಆಕೈತಿ ನೋಡ್ರಿ. ಕೆಲಸ ಮಾಡ್ಕೋತ ಕುಡಿದ್ರೆ ಚಹಾ ಕುಡ್ದಂಗೆ ಆಗಂಗಿಲ್ಲ. ದಿವಸ ಅವಸರ ಮಾಡಿ ಡಬ್ಬಿಗೆ ಅಡುಗೆ ಅದು ಮಾಡೋದಿರ್ತೈತಿ, ಹಿಂಗೆ ಚಹಾ ಗದ್ದಲ್ನ್ಯಾಗ ಕುಡ್ದಿರ್ತೀವಿ. ಇವತ್ತು ಸ್ವಲ್ಪ ಸೂಟಿ ಇದ್ದಾಗ ಒಂದು ಐದು ಹತ್ತು ನಿಮಿಷ ಹಿಂಗೆ ಕುಂತು ಕುಡಿತೀವಿ ನೋಡ್ರಿ. ಇವತ್ತು ನಮ್ಮ ಮೀಲ್ಸ್ ಒಳಗೆ ರೀ mix veg ಪಲ್ಯ ಐತೆ ನೋಡ್ರಿ. ಆಲೂ ಮತ್ತು ಮಟ್ರ ಫ್ಲವರ ಎಲ್ಲ ಹಾಕಿ mix veg ಪಲ್ಯ ಮಾಡ್ತೀವಿ. ನಿನ್ನೆ ವಿಡಿಯೋ ಒಳಗೆ ನಿಮಗೆ ತೋರಿಸಿದ್ದ ವಾಷಿಂಗ್ ಮಷಿನ್ ಕ ಮನೆ ಒಳಗೆ ಮಾಡಿರುವಂತಹ ಕವರ್ ಇದು. ಈ ಥರದ ಪ್ಲಾಸ್ಟಿಕ್ ಫುಲ್ ತಿಕ್ ಐತಿ, ಭಾಳ ದಪ್ಪದ. ಇದು ಕರ್ಲಾನ್ ಬೆಡ್ ಬರ್ತಾವಲ್ರಿ, ಅದ್ರೊಳಗೆ ಬಂದಿರುವಂತಹ ಕವರ್ ಇದು. ಅದನ್ನೇ ಬಳಸಿ ಕವರ್ ಮಾಡ್ಯಾರ. ಮೊದ್ಲೊಮ್ಮೆನೂ ಇದೇ ರೀತಿ ಮಾಡಿದ್ರು, ಒಂದು ಐದಾರು ತಿಂಗಳ ಜಗ್ತು. ಅದು ಸ್ವಲ್ಪ ಎಲ್ಲ ಕಟ್ಟಾಗನ ಮತ್ತು ಇನ್ನೊಂದು ಮಾಡ್ಯಾರ. ಅಂಗಳ ಕಸ, ಕಟ್ಟಿ ಕಸ, ಮನಿದೆಲ್ಲ ಕಸ ಗುಡ್ಸಿದ್ದಾಗೈತಿ. ಅಡ್ಗೆ ಮನ್ಯಾಗ ಸ್ವಲ್ಪ ಬಾಂಡೆ ಇದ್ದು ಅವನು ತಿಕ್ಕೊಂಡಾಗೈತಿ. ನಾವು ಅಕ್ಕ ತಂಗಿಯರ ಪಾಳೆ ಮೇಲೆ ಕೆಲಸ ಮಾಡ್ತೀವಿ ರೀ. ಒಮ್ಮೆ ಅವ್ರು ಮಾಡಿದ್ರೆ ಒಮ್ಮೆ ನಾವು ಮಾಡ್ತೀವಿ.
mix vegetable ಪಲ್ಯಕ್ಕೆ ಬೇಕಾಗಿರುವಂತಹ ವೆಜಿಟೇಬಲ್ಸ್ಗಳನ್ನು ಕಟ್ ಮಾಡ್ಕೋತೀನಿ ಮೊದಲು, ಯಾಕಂದ್ರೆ ಕಟ್ ಮಾಡ್ಕೊಳ್ಳೋಕ್ಕೆ ಸ್ವಲ್ಪ ಟೈಮ್ ಹಿಡಿತೈತಿ. ಮೊದಲಿಗೆ ಫ್ಲವರ್ ಸಪ್ರೇಟಾಗಿಯೇ ಕಟ್ ಮಾಡಿ ಇಟ್ಕೊಳ್ಳೋಣ. ಇವು ಕುದಿ ನೀರಿನ್ಯಾಗ ಒಂದು ಸರ್ತಿ ಎದ್ದಿ ತೆಗಿಬೇಕು ನೋಡ್ರಿ ಇವಕ್ಕೂರ್ನ, ಅದ್ರ ಸಂಬಂಧ ಸಪ್ರೇಟಾಗಿ ಕಟ್ ಮಾಡಿ ಇಟ್ಕೋತೀನಿ. ಹಾಗಲಕಾಯಿ ಪಲ್ಯ ರೆಸಿಪಿಯನ್ನು ಅಪ್ಲೋಡ್ ಮಾಡಿ ನನ್ನ ಚಾನಲ್ನೊಳಗೆ, ಇನ್ನೂ ಯಾರು ನೋಡಿಲ್ಲ ಅಂದ್ರೆ ಮೇಲ್ಗಡೆ ಐ ಕಾರ್ಡ್ನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಅದ್ರ ಮೇಲೆ ಕ್ಲಿಕ್ ಮಾಡೋದ್ರ ಮೂಲಕ ನೀವು ವಿಡಿಯೋವನ್ನು ನೋಡ್ಬೋದು. ನಾನು ಈ ಪಲ್ಯ ಮಾಡೋಕೆ ಬಳಸ್ತಿರುವಂತಹ ವೆಜಿಟೇಬಲ್ಸ್ ಏನೇನಂದ್ರೆ ಫ್ಲವರ್ ತೊಗೊಂಡಿನಿ, ಆಲೂ ತೊಗೊಂಡಿನಿ. ಫ್ಲವರ ಆಲೂ ಕ್ವಾಂಟಿಟಿ ಸ್ವಲ್ಪ ಜಾಸ್ತಿ ತೊಗೊಂಡೀನಿ ರೀ. ಉಳ್ಳಾಗಡ್ಡಿ ಎರಡು, ಬೇಕಿದ್ರೆ ನೀವು ಇದಕ್ಕೆ ಕ್ಯಾಪ್ಸಿಕಮ್ ಕೂಡ ಆ್ಯಡ್ ಮಾಡ್ಬೋದು, ನಾನು ಕ್ಯಾಪ್ಸಿಕಮ್ ಹಾಕ್ಕೊಂಡಿಲ್ಲ. ನೆಕ್ಸ್ಟ್ ಒಂದು ಮೂರಿಂದ ನಾಲ್ಕು ಟೊಮೆಟೊ, ಮೀಡಿಯಮ್ ಸೈಜ್ ಅದಾವ್ರಿ, ಭಾಳ ದೊಡ್ಡ ಇಲ್ಲ, ಮೀಡಿಯಮ್ ಸೈಜು ಮೂರಿಂದ ನಾಲ್ಕು ಟೊಮೆಟೊ. ಯಾಕಂದರೆ ವೆಜಿಟೇಬಲ್ಸ್ ಜಾಸ್ತಿ ಅದಲ್ಲ, ಒಂದೊಂದು ವೆಜಿಟೇಬಲ್ಗೆ ಒಂದೊಂದು ಅಂದ್ರೂ ಟೊಮೆಟೊ ಮೂರಿಂದ ನಾಲ್ಕು ಬೇಕು. ಒಂದು ಅರ್ಧ ಬೌಲ್ನಷ್ಟು ನಾನು ಫ್ಲವರನ್ನು ದೊಡ್ಡ ದೊಡ್ಡ ಪೀಸಾಗಿ ಮುರ್ಕೊಂಡು ಇಟ್ಕೊಂಡಿದ್ದೆ. ಸ್ವಲ್ಪ ಈಗ ಕೆಳಗಿನ ಬೇರನ್ನು ತೆಗೆದು, ದಪ್ಪ ಇರ್ತೈತಲ್ಲ ಅದನ್ನು ತೆಗೆದು ಈ ರೀತಿ ಸಣ್ಣ ಪೀಸ್ ಮಾಡ್ಕೊಳ್ಳೋಣ. ಭಾಳ ದೊಡ್ಡ ಅದು ಅಂದ್ರೆ ಚಂದ ಬೇಯಂಗಿಲ್ಲ, ಅದ್ರ ಸಂಬಂಧ ನೋಡಿರಿ ಈ ರೀತಿ ನೀವು ಕೈಲೇ ಮುರ್ಕೋಬೋದು. ಒಂದು ಮೀಡಿಯಮ್ ಸೈಜ್ನಲ್ಲಿ ಫ್ಲವರನ್ನು ಪೀಸಾಗಿ ಕಟ್ ಮಾಡ್ಕೊಳ್ಳೋಣ. ಈಗ ಒಂದು ಸರ್ತಿ ಇದನ್ನು ಚಲೋ ನೀರಿನಾಗ ತೊಳಿಲಕತ್ತೀನಿ ರೀ. ತೊಳೆದಾದ್ಮೇಲೆ ಬಿಸಿನೀರು ಕಾಯಕಿಟ್ಟಿನಿ ಒಲಿ ಮೇಲೆ. ಕಾಸಿದ ನೀರೊಳಗೆ ಈಗ ಕಟ್ ಮಾಡ್ಕೊಂಡಿರುವಂಥ ಫ್ಲವರ್ ಹಾಕಿ ಬಳೋತನ ಏನು ಬಿಡೋದು ಬ್ಯಾಡ್ರಿ, ಸ್ವಲ್ಪ ಒಂದು ಒಂದು ನಿಮಿಷ ಅಷ್ಟು ಬಿಟ್ಟು ಸೋಸ್ಕೊಂಬಿಡೋಣ. ಈಗ ಚಾಣಿ ಒಳಗೆ ಹಾಕಿ ಸೋಸ್ಕೊಂಬಿಡೋಣ. ನೋಡ್ರಿ, ಈಗ ವೆಜಿಟೇಬಲ್ ಪಲ್ಯಕ್ಕೆ ಬೇಕಾಗಿರುವಂತಹ ಸಾಮಗ್ರಿಗಳನ್ನು ಕಟ್ ಮಾಡಿ ಇಟ್ಕೊಂಡೀನಿ. ಒಂದು ಮೂರ್ನಾಲ್ಕು ಮೆಣಸಿಕಾಯಿ ಕಟ್ ಮಾಡ್ಕೊಂಡಿನಿ, ಕರಿಬೇವನ್ನು ಹಾಕಿ ರೆಡಿ ಮಾಡಿ ಇಟ್ಕೊಂಡೀನಿ. ಈಗ ಪಲ್ಯ ಮಾಡೋದಕ್ಕೆ ಸ್ಟಾರ್ಟ್ ಮಾಡೋಣ. ಪೂರ್ತಿ ಡೀಟೇಲಾಗಿ ತೋರ್ಸಂಗಿಲ್ಲ ವಿಡಿಯೋ, ಪಲ್ಯದ ವಿಡಿಯೋ ಸ್ವಲ್ಪ ಹೈಲೈಟ್ ಹೇಳಿಬಿಡ್ತೀನಿ. ಪೂರ್ತಿ ವಿಡಿಯೋ ಬೇಕಂದ್ರೆ ನನ್ನ ಚಾನಲ್ನೊಳಗೆ ಅಪ್ಲೋಡ್ ಮಾಡಿಬಿಡ್ತೀನಿ, ಅಲ್ಲಿ ನೋಡಿಬಿಡ್ರಿ. ಯಾಕಂದ್ರೆ ವಿಡಿಯೋ ಫುಲ್ ಲೆಂಗ್ದಿ ಆಗಿಬಿಡ್ತೈತಿ. ಕಾಯ್ದ ಎಣ್ಣೆ ಒಳಗೆ ಈಗ ಜೀರಿಗೆ, ಸಾಸ್ವೆ, ಮೆಣ್ಸಿಕಾಯಿ ಹಾಕ್ಕೊಳ್ಳೋಣ. ಹೀಗೆ ಮೆಣ್ಸಿಕಾಯಿ ಹಾಕೋಬೇಕು ನೋಡ್ರಿ ಎಣ್ಣೆ ಒಳಗೆ, ಅಂದ್ರೆ ಚಂದಾಗೆ ಖಾರ ಬಿಡ್ತೈತಿ ಎಣ್ಣೆ ಒಳಗೆ ಹಾಕೊಂಡ್ವಿ ಅಂದ್ರೆ. ಕರಿಬೇವು ಹಾಕ್ಕೊಂಡಿನಿ. ಈಗ ನೆಕ್ಸ್ಟ್ ಆಲೂ ಹಾಕ್ಕೊಳ್ಳೋಣ. ಆಲೂ ಮತ್ತು ಫ್ಲವರ್ ಜಲ್ದಿ ಬೇಯಲ್ಲ ನೋಡ್ರಿ, ಅದ್ರ ಸಂಬಂಧ ಮೊದಲಿಗೆ ಅವೇ ಹಾಕ್ಕೊಳ್ಳೋಣ.
ಆಲೂದ ಕಲರ್ ಒಂಚೂರು ಚೇಂಜ್ ಆಗ್ಬೇಕು ನೋಡ್ರಿ. ಸ್ವಲ್ಪ ಗೋಲ್ಡನ್ ಬ್ರೌನ್ ಬರತನ ಚಂದಗೆ ಫ್ರೈ ಮಾಡ್ಕೊಳ್ಳೋಣ. ಅದಾದಮೇಲೆ ಫ್ಲವರ್ ಹಾಕ್ಕೊಳಕ್ತೀನಿ ನೋಡ್ರಿ. ಫ್ಲವರ್ನು ಚಂದಗೆ ಬೇಯಂಗಿಲ್ಲ, ಎರಡು ಸೇರಿ ಒಟ್ಟಿಗೆ ಹಾಕೊಂಡ್ರೂ ಬರ್ತೈತಿ. ಜಲ್ದಿ ಬೇಯಬೇಕಂದ್ರೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ಮ್ಯಾಲೆ ಮುಚ್ಚಿಟ್ಬಿಡ್ಬೇಕು ನೋಡ್ರಿ. ಮುಚ್ಚಿಟ್ವಿ ಅಂದ್ರೆ ಜರ ಜಲ್ದಿ ಬೇಯ್ತಾವು ಕಾಯಿಪಲ್ಲೆ. ನೋಡ್ರಿ ಸ್ವಲ್ಪ ಚೇಂಜ್ ಆಗ್ಯಾವ ನೋಡ್ರಿ. ಈಗ ಉಳ್ಳಾಗಡ್ಡಿ ಹಾಕೊಂಡ್ಬಿಡೋಣ. ಉಳ್ಳಾಗಡ್ಡಿನೂ ಸ್ವಲ್ಪ ಚಂದಗೆ ಬೆಂದಾದ್ಮೇಲೆ ಟೊಮೆಟೊ ಮತ್ತು ಹಸಿ ಮಟ್ರಿ ಏನು ಇಟ್ಕೊಂಡಿವಲ್ಲ ಹಸಿ ಬಟಾಣಿ, ಅವುಗಳನ್ನು ಹಾಕ್ಕೊಂಡು ಚಂದಗೆ ಬೇಯಿಸ್ಕೊಳ್ಳೋಣ. ನೀವು ಬೇಕಿದ್ರೆ ಒಂದೆರಡು ಕ್ಯಾಪ್ಸಿಕಮ್ ಹಾಕ್ಕೊಂಡ್ರೂ ಮಸ್ತ್ ಆಕೈತೆ ನೋಡ್ರಿ ಪಲ್ಯ. ಚಂದಗೆ ಕಾಯಿಪಲ್ಯ ಎಲ್ಲ ಕುದ್ದಾವು. ಈಗ ನಾನು ಮಸಾಲ ಪೌಡ್ರದ ಆ್ಯಡ್ ಮಾಡ್ಕೋತೀನಿ. ಉಪ್ಪು, ಖಾರ ಮತ್ತು ಧನಿಯಾ ಪೌಡ್ರ, ಗರಂ ಮಸಾಲ, ಸ್ವಲ್ಪ ಮಸಾಲೆಗಳನ್ನು ಹಾಕ್ಕೊಂಡು ಚಂದಗೆ ಇನ್ನೊಂದು ಸರ್ತಿ ಕೈಯಾಡಿಸ್ಕೊಂಡ್ವಿ ಅಂತಂದ್ರೆ ನಮ್ಮದು ವೆಜಿಟೇಬಲ್ ಪಲ್ಯ ಪೂರ್ತಿಯಾಗಿ ರೆಡಿ ಆಕೈತಿ ನೋಡ್ರಿ. ವೆಜಿಟೇಬಲ್ ಪಲ್ಯ ಪೂರ್ತಿಯಾಗಿ ರೆಡಿ ಆಗೈತಿ. ಭಾರಿ ಟೇಸ್ಟ್ ಆಗೈತೆ ನೋಡ್ರಿ ಪಲ್ಯ. ಒಂದು ಸರ್ತಿ ನೀವು ಟ್ರೈ ಮಾಡಿ ನೋಡ್ರಿ. ಇದನ್ನು ಪೂರಿ ಜೊತೆನೂ ತಿನ್ಬೋದು, ಚಪಾತಿ ಜೊತೆನೂ ತಿನ್ಬೋದು. ರೊಟ್ಟಿ ಜೊತೆ ಅಷ್ಟು ಟೇಸ್ಟ್ ಹತ್ತಂಗಿಲ್ಲ. ರೊಟ್ಟಿ ಜೊತೆ ಕಾಯಿಪಲ್ಯನೇ ಚಂದ ರೀ. ಇವು ಮಿಕ್ಸ್ ವೆಜಿಟೇಬಲ್ ಪಲ್ಯ, ಆಲೂ ಪಲ್ಯ, ಫ್ಲವರ್ ಪಲ್ಯ ಇವೆಲ್ಲ ಚಪಾತಿ ಜೊತೆನೇ ಚಂದ. ಪುಲ್ಕ ಜ ಪುಲ್ಕ ಚಪಾತಿ ಜೊತೆ ಅಂತೂ ಭಾರಿ ಟೇಸ್ಟ್ ಆಗಿತ್ತು ಪಲ್ಯ. ನಮ್ಮ ಮನೆಯವರು ಊಟ ಮಾಡಿ ಒಂದು ಅರ್ಧ ಕಪ್ ಚಹಾ ಕುಡಿದು ಹೋದ್ರಂದ್ರೆ ಒಮ್ಮೆ ಸಂಜೆನ್ಯಾಗ ಐದು ಐದೂವರೆಗೆ ಬರ್ತಾರೆ ಅಂಗಡಿಯಿಂದ. ಮತ್ತು ಅವಾಗ ಒಂದು ಸ್ವಲ್ಪ ಅನ್ನ ಸಾರ ಏನಾರ ಉಂಡು ಒಂದು ಅರ್ಧ ಕಪ್ ಚಹಾ ಕುಡ್ದು ಹೋಗ್ತಾರೆ ಅವಾಗ್ನು. ಈಗ ಅವ್ರಿಗೆಲ್ಲ ಊಟ ಕೊಟ್ಟಾದ್ಮೇಲೆ ಇನ್ನೊಂದು ಸ್ವಲ್ಪ ಬಾಂಡೆ ಇದ್ದು ಅವೆಲ್ಲ ತೊಳೆದು ಸ್ವಲ್ಪ ಎಡಿಟಿಂಗ್ ಒಳಗೆ ಇವತ್ತು ಟೈಮ್ ಜಾಸ್ತಿ ಹೋಯ್ತು ನೋಡ್ರಿ. ಜಲ್ದಿನೇ ಕೆಲಸ ಮುಗೀತು, ಹನ್ನೊಂದುವರೆ ಹನ್ನೆರಡಕ್ಕೆ ಎಡಿಟಿಂಗ್ ಮಾಡೋ ಅಷ್ಟ್ರಿಗಿನೇ ಟೈಮ್ ಆಗಿಬಿಡ್ತು. ಒಮ್ಮೆ ಎಡಿಟ್ ಮಾಡಿ ಕೆಳಗೆ ಊಟಕ್ಕೆ ಬಂದಾಗ ನಾಲ್ಕು ಆಗಿತ್ತು ನೋಡ್ರಿ ಟೈಮ, ಭಾಳ ಆಗಿಬಿಟ್ಟಿತ್ತು. ಹಾಗೆ ಊಟಕ್ಕೆ ಕೂತೀನಿ, ಈಗ ನಾಲ್ಕು ಗಂಟೆ ಆಗೈತಿ. ಎಡಿಟಿಂಗ್ ಮಾಡ್ಕೋತ ಕೂತ್ರೆ ಟೈಮ್ ಹೋಗಿದ್ದೆ ಗೊತ್ತಾಗಂಗಿಲ್ಲ ರೀ. ಅದು ಮುಗ್ಸೋತನ ಬಿಡಂಗೂ ಆಗಂಗಿಲ್ಲ, ಪೂರ್ತಿ ಒಂದು ದಂಡಿಗೆ ಹತ್ತತನ ಅದು ಬಿಡೋದಾಗಂಗಿಲ್ಲ. ಅದ್ರ ಸಂಬಂಧ ಎಲ್ಲ ಎಡಿಟಿಂಗ್ ಮುಗಿದಾದ್ಮೇಲೆ ಊಟಕ್ಕೆ ಕುಂತಾಗ ಬರೋಬ್ಬರಿ ನಾಲ್ಕು ಆಗಿತ್ತು. ಅದಾದ್ಮೇಲೆ ಮತ್ತೆ ಹಾಗೆ ಸಂಜೆ ಕೆಲಸ ಸ್ಟಾರ್ಟೇ ಆಗಿರ್ತೈತೆ ರೀ. ಮಧ್ಯಾಹ್ನ ಈಗ ಸ್ವಲ್ಪ ಹೊಲಿಲಕ್ಕ ಟೈಮ್ ಸಿಗಲಾಗೈತಿ, ರಾತ್ರಿನೇ ಟೈಮ್ ಮಾಡ್ಕೊಂಡು ಹೊಲಿತಿರ್ತೀನಿ. ಸಂಜೆಗೆ ಎಡಿಟ್ ಮಾಡ್ಬೇಕಂದ್ರೆ ರೀ ಹುಡುಗರೆಲ್ಲ ಬಂದಿರ್ತಾವು, ಧ್ವನಿ ಕೊಡ್ಬೇಕಂತಂದ್ರೆ ಅವ್ರದ್ದೇ ದಾನ್ಲಿ ಭಾಳ ಕೇಳಿಸ್ತೈತಿ. ನಮ್ಮದು ಊಟ ಮಾ ಮುಗಿಸಿ ಮುಗಿಸುವಷ್ಟಿಗೆ ನಾಲ್ಕು ನಾಲ್ಕು ಹತ್ತಾಗಿತ್ತು ನೋಡ್ರಿ.
ನಮ್ಮದು ಶಾಪ್ ಇಲ್ಲೇ ಕಾಲ್ನಿಗೆ ಐತಿ, ವಾಕೇಬಲ್ ಡಿಸ್ಟೆನ್ಸ್ ಒಳಗೆ ಐತಿ. ಹಿಂಗಾಗಿ ಮನೆಗೆ ಬಂದೇ ಊಟ ಮಾಡಿ ಹೋಗ್ತಾರೆ ಅವರು. ಐದು ಐದುವರೆಗೆ ಬಂದು ಬರ್ತಾರೆ. ಬಂದು ಚಾ ಟೈಮಿಗೆ ಬಂದು ಒಂದು ಸ್ವಲ್ಪ ಏನಾರ ಉಂಡೆ ಚಾ ಕುಡ್ದು ಹೋಗ್ತಾರೆ ರೀ. ಹೀಗಾಗಿ ಅವರಿಗೆಲ್ಲ ಕೊಟ್ಟು ಕಸ ಹುಡ್ಕತನ ಆರು ಗಂಟೆ ಆಗಿತ್ತು ನೋಡ್ರಿ. ಆರು ಗಂಟೆ ಆಗೈತಿ. ಈಗ ಮತ್ತೆ ಹಾಗೆ ಸಂಜೆ ಕಸ ಅದು ನಡ್ದೈತಿ. ನನ್ನ ಮಗಳು ಇವತ್ತು ಬ್ಯುಸಿ ಅದಾಳ ನೋಡ್ರಿ ಸ್ವಲ್ಪ, ಯಾಕಂದ್ರೆ ಇವತ್ತು ಆಕಿನ ಡಾನ್ಸ್ ಕ್ಲಾಸ್ ಇರ್ತೈತಿ ಮಂಡೇ, ಹೋಗ್ಯಾಳಕಿ. ಭರತನಾಟ್ಯ ಕ್ಲಾಸ್ನು ನಮ್ಮ ಮನೆ ಸಮೀಪ ಇದೆ ರೀ, ವಾಕೇಬಲ್ ಡಿಸ್ಟೆನ್ಸ್ ಒಳಗೆ. ನಮ್ಮ ಅಕ್ಷುಂದು ಇವತ್ತು ಮಂಡೇ ಡಾನ್ಸ್ ಕ್ಲಾಸ್ ಇರ್ತೈತೆ ರೀ, ಹೋಗಿ ಬರೋಣ ಮಕ್ಕೊಂಡ್ಬಿಟ್ಟಾಳಕಿ. ಸುಸ್ತಾಗಿ ಬಿಡ್ತಾಳೆ ಭರತನಾಟ್ಯದಲ್ಲಿ, ಎಕ್ಸಸೈಸ್ ಮಾಡಿಸಿ ಆಮೇಲೆ ಡಾನ್ಸ್ ಮಾಡಿಸ್ತಾರಲ್ಲ, ಹೀಗಾಗಿ ಸ್ವಲ್ಪ ಟಯರ್ಡ್ ಆದಂಗಾಗಿ ಮಕ್ಕೊಂಡಾಳಕಿ. ಹಿಂಗಾಗಿ ವಿಡಿಯೋ ಒಳಗೆ ಕಾಣವಳ್ಳು, ಇಲ್ಲ ಅಂದ್ರೆ ಆಕಿನೂ ಏನಾರ ಹೆಲ್ಪ್ ಮಾಡ್ತಿರ್ತಾಳೆ ನನಗೆ ಮನೆ ಕೆಲಸದೊಳಗೆ. ಇವತ್ತಿನ ರೊಟೀನ್ ಒಳಗೆ ಸ್ವಲ್ಪ ಸ್ಪೆಷಲ್ ಏನೂ ಇಲ್ಲರಿ, ಅದೇ ವೆಜಿಟೇಬಲ್ ಪಲ್ಯನೇ ಸ್ಪೆಷಲಾಗಿ ಇತ್ತು ನೋಡ್ರಿ. ಇದು ರೆಗ್ಯುಲರ್ ಇರುವಂಥ ರೊಟೀನ್ ರೀ. ಇದ್ರ ನಡುವೆ ಒಂದೊಂದು ಸರ್ತಿ ಎಕ್ಸ್ಟ್ರಾ ಕೆಲಸ ಮಾಡ್ತಿರ್ತೀನಿ. ಮನೆ ಕೆಲಸ, ಅಡ್ಗೆ ಕೆಲಸ ಅದು ಸ್ವಲ್ಪ ಜಲ್ದಿ ಆದಾಗ ಎಕ್ಸ್ಟ್ರಾ ಏನಾರ ಕೆಲಸ ಮಾಡ್ಕೋತಿರ್ತೀನಿ. ಕ್ಯಾಮ್ರಾ ಸ್ವಲ್ಪ ಸೈಡಿಗೆ ಇಟ್ಟಿರ್ತೀನಿ, ಯಾಕಂತಂದ್ರೆ ಅಲ್ಲಿ ಟಿ ವಿ ಆನ್ ಆಗೈತಿ, ಸಂಜೆನ್ಯಾಗ ಸೀರಿಯಲ್ ನೋಡ್ತಿರ್ತಾರೆ ನಮ್ಮ ಅತ್ತಿ ಮಾವರು. ಅದು ವಿಡಿಯೋನ್ಯಾಗ ಬಂತಂದ್ರೆ ಕಾಪಿರೈಟ್ ಬರ್ತೈತಿ, ಅದಕ್ಕೋಸ್ಕರ ಸೈಡಿಗೆ ಇಟ್ಟಿರ್ತೀನಿ. ಅದು ವಿಡಿಯೋ ಒಳಗೆ ಬರ್ಲಾರ್ದಂಗೆ ನಾನು ಕ್ಯಾಚ್ ಮಾಡ್ತಿರ್ತೀನಿ ವಿಡಿಯೋವನ್ನು. ಮತ್ತು ಟೈಮ್ ತೋರಿಸ್ಬೇಕಾದ್ರೂ ಸೈಡ್ ಹಿಡಿತೀನಿ ರೀ, ಯಾಕಂದ್ರೆ ಅದ್ರ ಬಾಜುನೇ ಟಿ ವಿ ಐತಿ, ದೊಡ್ಡದೈತಿ, ಹಿಂಗಾಗಿ ವಿಡಿಯೋ ಒಳಗೆ ಬಂದ್ಬಿಡ್ತೈತಿ. ಆದಷ್ಟು ಟಿ ವಿಯನ್ನು ಬಿಟ್ಟು ತೋರ್ಸೋಕೆ ಪ್ರಯತ್ನ ಮಾಡ್ತೀನಿ. ಹೆಚ್ಚಾನು ಹೆಚ್ಚು ಟಿ ವಿ ಆನೇ ಇರ್ತೈತಿ, ಹುಡುಗರ ನೋಡ್ತಿರ್ತಾರೆ, ದೊಡ್ಡೋರ ನೋಡ್ತಿರ್ತಾರೆ. ಅದ್ರ ಸಂಬಂಧ ಕಾಪಿರೈಟ್ ಬರಬಾರ್ದು ಅಂತ ಹೇಳಿ ಸ್ವಲ್ಪ ಸೈಡಿಗೆ ಇಟ್ಟಿರ್ತೀನಿ. ದೀಪ ಹಚ್ಚಿದಾಗನ ನಮ್ಮದು ಸಂಜೆದು ಟೀ ನಡ್ದೈತಿ ನೋಡ್ರಿ. ಮೂರು ಸರ್ತಿ ಆಗ್ತಾವೆ ನಂದು ಟೀ. ಮುಂಜಾನೆ ಎದ್ಕೊಳ್ಳೇನ ಒಂದು ಸರ್ತಿ, ಮತ್ತು ನಮ್ಮ ಮನೆಯವ್ರ ಜೊತೆ ಮಧ್ಯಾಹ್ನ ಒಮ್ಮೆ ಅವ್ರ ಅಂಗಡಿಗೆ ಹೋಗೋ ಮುಂದೆ ಕುಡ್ದೇ ಹೋಗ್ತದ ಒಂದು ಅರ್ಧ ಕಪ್ಪ, ನಾನು ಅವಾಗ ಕುಡಿತೀನಿ. ಮತ್ತು ಸಂಜೆಗೆ ಒಂದು ಟೈಮ್, ಮತ್ತು ಮೂರು ಟೈಮ್ ಆಗ್ತಾವೆ ನಮ್ಮದು.
ಜಾಸ್ತಿ ಕುಡಿಯಂಗಿಲ್ಲ ರೀ, ಮೂರು ಟೈಮ್ ಅಂದ್ರೂ ಒಂದು ಅರ್ಧ ಅರ್ಧ ಕಪ್ಪೆ ಕುಡಿತೀನಿ, ಜಾಸ್ತಿ ಕುಡಿಯಂಗಿಲ್ಲ. ನಾ ಹೇಳ್ದಂಗೆ ಹಾಲ್ ಕ್ಲೀನ್ ಮಾಡ್ಕೊಳಕ್ತೀನಿ ನೋಡ್ರಿ. ಇವತ್ತು ಇದು ಎಕ್ಸ್ಟ್ರಾ ಕೆಲಸ ಆಯ್ತು ನಂದು. ಭಾಳ ಹೊಲಸಾಗಿತ್ತು ಹಾಲ, ನಮ್ಮ ಹೊಲ್ಗೆ ಬಟ್ಟೆ ಎಲ್ಲ ಭಾಳ ಕಚಿಪಿಚಿಯಾಗಿದ್ದು ಅವೆಲ್ಲ ನೀಟಾಗಿ ಇಟ್ಕೊಂಡಿನಿ. ಇಲ್ಲಾಂದ್ರೆ ಒಂದೊಂದು ಸಾಮಾನು ಸಿಗೋದೇ ಇಲ್ರಿ ಹೊಲಿಬೇಕಾದ್ರೆ, ಪೂರ್ತಿ ಕಿತ್ತಾಡೋದಾಕೈತಿ. ಹದಿನೈದು ದಿವ್ಸಕ್ಕೊಮ್ಮೆ ತಿಂಗಳಿಗೊಮ್ಮೆ ಈ ಸ ಈ ರೀತಿ ನೀಟಾಗಿ ಇಟ್ವಿ ಅಂದ್ರೆ ಯಾವ್ಯಾವ ಸಾಮಾನು ಎಲ್ಲಿ ಅದಾವಂತ ಗೊತ್ತಾಗ್ತೈತಿ. ಲಾಸ್ಟ್ ಒಂದು ಕ್ಲಿಪ್ ಹಾಕ್ತೀನಿ. ಮೊದಲು ನಮ್ಮದು ಹಾಲ್ ಹ್ಯಾಂಗಿತ್ತು, ಈಗ ಹೆಂಗೆ ಕ್ಲೀನ್ ಆದ್ಮೇಲೆ ಹೆಂಗೆ ಕಾಣಾಕ್ತೈತಿ. ಕ್ಲೀನ್ ಆದಾಗ ಸ್ವಲ್ಪ ಸಮಾಧಾನ ಅನ್ನಿಸ್ತೈತಿ ನೋಡ್ರಿ ಮನ್ಸಿಗೆ. ಮತ್ತು ಹೊಲಿಯೋರ್ದು ರೂಮ್ ಭಾಳ ಹೊಲಸಾಗಿರ್ತೈತಿ ರೀ, ಯಾಕಂದ್ರೆ ಕಟ್ ಪೀಸ್ ಬಿದ್ದಿರ್ತಾವೆ, ಒಂದೊಂದು ದೊಡ್ಡ ಪೀಸ್ಗಳು ಒಗ್ಯಾಕೂ ಆಗಲ್ಲ, ಮುಂದೆ ಏನಾರ ಹೆಲ್ಪಿಗೆ ಬರ್ತಾವು ಕಡಿಮೆ ಬಟ್ಟೆ ಇದ್ದಾಗಂತ ತೆಗೆದು ಇಡೋದೇ ಇಡೋದೇ ಆಗ್ತೈತಿ. ಹೀಗಾಗಿ ಭಾಳ ಸಾಮಾನು ಆಗಿಬಿಡ್ತಾವು. ಅವನ್ನೆಲ್ಲ ತೆಗೆದು ಮಾಡಿ ಹದಿನೈದು ದಿವ್ಸಕ್ಕೊಮ್ಮೆರ ಕ್ಲೀನ್ ಮಾಡ್ಕೋಬೇಕು ನೋಡ್ರಿ ಇವೆಲ್ಲ. ಅಂತೂ ಇಂತೂ ನಮ್ದು ಹಾಲ್ ಪೂರ್ತಿಯಾಗಿ ಸ್ವಚ್ಛ ಆಯ್ತು ಇವತ್ತು. ಅವರಿಗಿಬ್ಬರಿಗೆ ಅಭ್ಯಾಸ ಕೂಡಿಸಿ ನಾವು ಇವು ಎಕ್ಸ್ಟ್ರಾ ಕೆಲಸ ಮಾಡ್ತಿರ್ತೀನಿ ರೀ ಮ್ಯಾಲೆ. ಇದೊಂದಿಷ್ಟು ಕ್ಲೀನ್ ಮಾಡಿ ಇಡುವಷ್ಟಿಗೆ ಆಯ್ತು, ರಾತ್ರಿ ಹತ್ತಾಗಿತ್ತು ರೀ. ಮತ್ತು ಸ್ವಲ್ಪ ಕಡ್ ಪಲ್ಯ ಕಡಿಮೆ ಬಿದ್ದಿತ್ತು, ಯಾಕಂದ್ರೆ ಇವತ್ತು ಬರೀ ಮುಂಜಾನೆ ವೆಜಿಟೇಬಲ್ ಪಲ್ಯ ಒಂದೇ ಮಾಡಿದ್ವಿ, ಹೀಗಾಗಿ ಸಂಜೆನ್ಯಾಗ ಪಲ್ಯ ಮಾಡಾಕ್ತೀನಿ. ಉಳ್ಳಾಗಡ್ಡಿ ಚಂದಾಗೆ ಹುರ್ಕೊಂಡು ಅದ್ರೊಳಗೆ ಬೆಳ್ಳುಳ್ಳಿ ಅಲ್ಲ ಚಂದಾಗೆ ಹೆರ್ದು ಹಾಕೊಳಾಕ್ತೀನಿ. ಇದನ್ನು ಕೂಡ ಚಂದಾಗೆ ಫ್ರೈ ಮಾಡ್ಕೋಬೇಕು ಎಣ್ಣೆ ಒಳಗನೆ. ನಾನು ಎಣ್ಣೆ ಒಳಗೆ ಡೈರೆಕ್ಟ್ ಹಾಕಂಗಿಲ್ಲ ರೀ, ಬೆಳ್ಳುಳ್ಳಿ ಮತ್ತು ಅಲ್ಲ ಅಂಟ್ಕೊಂಡ್ಬಿಡ್ತಾವು. ಬೆಳ್ಳುಳ್ಳಿ ನಡಿತೈತಿ, ಅಲ್ಲ ಅಂದ್ರೂ ಅಂಟ್ಕೊಂಡ್ಬಿಡ್ತೈತಿ. ಅದಕ್ಕೋಸ್ಕರ ಈ ರೀತಿ ಒಂದು ಸ್ವಲ್ಪ ಉಳ್ಳಾಗಡ್ಡಿ ಬೆಂದಾದ್ಮೇಲೆ ಎರಡು ಹೆರ್ದು ಹಾಕ್ಕೊಂಡ್ಬಿಡ್ತೀನಿ. ಈಗ ಒಂದು ಬೌಲ್ನಷ್ಟು ಕೊಬ್ಬರಿ ಕೊಬ್ಬರಿ ಪುಡಿ ಹಾಕೊಳಾಕ್ತೀನಿ, ಒಣ ಕೊಬ್ಬರಿ ಪುಡಿ ಹಾಕೊಳಾಕ್ತೀನಿ. ಇದು ಮಾಡಾಕತ್ತಿದ್ದು ಯಾವ ಪಲ್ಯ ಅಂತಂದ್ರೆ ಒಣ ಕೊಬ್ಬರಿ ಪಲ್ಯ ನೋಡ್ರಿ. ಉಳ್ಳಾಗಡ್ಡಿ ಜೊತೆ ಕೊಬ್ಬರಿನೂ ಸ್ವಲ್ಪ ಫ್ರೈ ಮಾಡ್ಕೊಳಾಕ್ತೀನಿ. ಸ ಹಸಿ ಬೆಳ್ಳುಳ್ಳಿ ಮತ್ತು ಅಲ್ಲ ಹಾಕ್ಕೊಂಡಿದ್ವಲ್ಲ, ಅದ್ರದ್ದು ಹಸಿ ವಾಸನೆ ಹೋದಾದ್ಮೇಲೆ ನಾನು ಕೊಬ್ಬರಿ ಹಾಕ್ಕೊಂಡಿನಿ. ಕೊಬ್ಬರಿ ಹಾಕೊಳ್ಳೋದೇ ತೊಳಗೆ ಹತ್ಕೋತೈತಿ, ಅದಕ್ಕೋಸ್ಕರ ಹಾಗೆ ಚಂದಗೆ ಕೈಯಾಡಿಸ್ಕೋತಾನೆ ಮಾಡ್ಬೇಕು ನೋಡ್ರಿ ಪಲ್ಯ, ಇಲ್ಲಾಂದ್ರೆ ತಳಗೆ ಅಂಟ್ಕೊಂಡ್ಬಿಡ್ತೈತಿ. ಈ ರೀತಿ ಕೊಬ್ಬರಿ ಹಸಿ ವಾಸನೆ ಹೋದ್ಮೇಲೂ ಒಣ ಕೊಬ್ಬರಿ ಇರ್ತೈತಿ, ಜಾಸ್ತಿ ಏನು ಬೇಯಿಸೋ ಅವಶ್ಯಕತೆ ಇರಂಗಿಲ್ಲ. ಟೊಮೆಟೊ ಹಾಕ್ಕೊಂಡು ಚಂದಾಗೆ ಬೇಯಿಸ್ಕೋಬೇಕು ನೋಡ್ರಿ. ಅದನ್ನು ಟೊಮೆಟೊದ ಹಸಿ ವಾಸನೆ ಹೋಗುವರೆಗೂ ಚಂದಾಗೆ ಬೇಯಿಸ್ಕೊಂಡಾದ್ಮೇಲೆ ಅದಕ್ಕೆ ಬೇಕಾಗಿರುವಂಥದ್ದು ಉಪ್ಪು, ಅರಿಶಿನ, ಖಾರ ಪುಡಿ, ಗರಂ ಮಸಾಲ ಎಲ್ಲ ಹಾಕ್ಕೊಂಡು ಚಂದಾಗೆ ಮಿಕ್ಸ್ ಮಾಡಿ ಲಾಸ್ಟಲ್ಲಿ ಹಸಿ ಕೊತ್ತಂಬರಿ ಹಾಕ್ಕೊಂಡ್ವಿ ಅಂದ್ರೆ ನಮ್ಮದು ಕೊಬ್ಬರಿ ಪಲ್ಯ ರೆಡಿ ಆಯಿತು. ಇದು ಕೂಡ ಭಾರಿ ಟೇಸ್ಟಾಗಿತ್ತು. ಸ್ವಲ್ಪ ಇದಕ್ಕೆ ಮಸಾಲೆ ಜಾಸ್ತಿ ಬೇಕಾಗ್ತೈತಿ ನೋಡ್ರಿ, ಇಲ್ಲಾಂದ್ರೆ ಸಪ್ ಸಪ್ ಅನ್ನಿಸ್ತೈತಿ. ಉಪ್ಪು, ಖಾರ ಮತ್ತು ಅಲ್ಲ ಬೆಳ್ಳುಳ್ಳಿ ಇವೆಲ್ಲ ಸ್ವಲ್ಪ ಜಾಸ್ತಿ ಬೇಕಾಗ್ತೈತಿ. ನಮ್ಮದು ಕೊಬ್ಬರಿ ಪಲ್ಯ ರೆಡಿ ಆಗೈತಿ. ಊಟಕ್ಕೆ ಕೊಡ್ತೀವಿ ಈಗ.
ಹೊರಗೆಲ್ಲರೂ ಊಟಕ್ಕೆ ರೆಡಿಯಾಗಿ ಕುಂತಾರ, ಪಲ್ಯ ಆಗೋದಷ್ಟೇ ಕಾಯಾಕತ್ತಾರ. ಪಲ್ಯ ರೆಡಿ ಆಯಿತು. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿತ್ತು ಅಂದ್ರೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮ್ಲಿ ಜೊತೆ ಶೇರ್ ಮಾಡ್ಕೊರಿ, ಲೈಕ್ ಮಾಡಿರಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ನೋಡಿರಿ, ಹಾಗೆ ನೋಡಬೇಡ್ರಿ. ನನಗೂ ಕೂಡ ಮೋಟಿವೇಶನ್ ಸಿಕ್ಕಂಗೆ ಆಕೈತಿ, ನಿಮಗೂ ಹೊಸ ವಿಡಿಯೋಸ್ಗಳ ಅಪ್ಡೇಟ್ ಸಿಗ್ತೈತಿ ಮೊಬೈಲ್ನಾಗ. ಈ ವಿಡಿಯೋವನ್ನು ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು.